ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ನಾನೀಗ ಉತ್ತರ ಕರ್ನಾಟಕದ ಒಂದು ಹೊಲದಲ್ಲಿದ್ದೇನೆ. ನೋಡಿ, ಇಲ್ಲಿ ಏನೋ ಪೂಜೆ ಮಾಡ್ತಾ ಇದ್ದಾರೆ, ಹೊಲದಲ್ಲೆಲ್ಲ ಜನ ಸೇರಿದ್ದಾರೆ, ಬುತ್ತಿ ಕಟ್ಕೊ ಬಂದಿದ್ದಾರೆ. ಸ್ನೇಹಿತರೆ, ಇದು ಬೇರೇನೂ ಅಲ್ಲ, ಉತ್ತರ ಕರ್ನಾಟಕದ ಒಂದು ಪ್ರಸಿದ್ಧ ಹಬ್ಬ ಎಳ್ಳ ಅಮಾವಾಸ್ಯೆ ಹಬ್ಬವನ್ನು ಆಚರಣೆ ಮಾಡ್ತಾ ಇರುವಂಥದ್ದು. ಎಳ್ಳ ಅಮಾವಾಸ್ಯೆ ಅಂದು ಏನು ಮಾಡ್ತಾರೆ ಅಂತಂದರೆ, ಮನೆಯಿಂದ ಎಲ್ಲ ಅಡುಗೆಗಳನ್ನು ಮಾಡಿಕೊಂಡು ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗ್ತಾರೆ. ಅಲ್ಲಿ ಪೂಜೆ ಮಾಡಿ, ಭೂಮಿ ತಾಯಿಗೆ ಪೂಜೆಯನ್ನು ಮಾಡಿ ಎಲ್ಲರೂ ಕೂತ್ಕೊಂಡು ಅಲ್ಲಿ ಊಟ ಮಾಡ್ತಾರೆ. ಆ ಖುಷಿ ಅಲ್ಲಿ ಊಟ ಮಾಡಿದವ್ರಿಗೆ ಮಾತ್ರ ಗೊತ್ತು. ನಾನಿವತ್ತು ನಮ್ಮ ಆತ್ಮೀಯರು, ಹಿತೈಷಿಗಳು, ಹಿರಿಯರು ಆಗಿರುವಂಥ ನಿವೃತ್ತ ಶಿಕ್ಷಕರಾಗಿರುವ ಬಾಲಣ್ಣವ್ರ ಸರ್ ಅವರ ಒಂದು ಹೊಲದಲ್ಲಿದ್ದೇನೆ. ಇದು ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಹಂಗನಕಟ್ಟಿ ಗ್ರಾಮ ಬರುವಂಥ ಒಂದು ಊರು. ಸ್ನೇಹಿತರೆ ನೋಡಿ, ಇವರು ತಮ್ಮ ಹೊಲದಲ್ಲಿ ಬ್ಯಾಡಗಿ ಮೆಣಸನ್ನು ಬೆಳೆದಿದ್ದಾರೆ. ಅಲ್ಲಿ ಗಿಡಗಳ ಎಲೆ ಕಾಣಲ್ಲ, ತುಂಬ ಏನು ಕಾಣ್ತವೆ, ಮೆಣಸೇ ಕಾಣುತ್ತೆ, ಕೆಂಪಗಿರುವಂಥದ್ದು. ನನ್ನ ಕ್ಯಾಮ್ರಾದ ಅಂತ ಕ್ಲಿಯರಿಟಿ ಜೊತೆಗೆ ಪಕ್ಕದಲ್ಲಿ ನೋಡಿ ಗೋಧಿ ಬೆಳೆ ಇದೆ. ನಾವು ಗೋಧಿ, ನಾವು ಕರಾವಳಿ ಪ್ರದೇಶದವರು, ನಮಗೆ ಇಂಥ ಬೆಳೆಗಳು ನೋಡಲಿಕ್ಕೆ ಅಪರೂಪ. ಈ ಗೋಧಿ ನಾವು ಟಿವಿಯಲ್ಲಿ ಬಿಸ್ಕೆಟ್ ಅಡ್ವರ್ಟೈಸ್ ಬರುವಾಗ ನೋಡ್ತಾ ಇದ್ವಿ. ಅಂಥ ಒಂದು ಗೋಧಿ ಬೆಳೆ, ಬ್ಯಾಡಗಿ ಮೆಣಸು, ಪಕ್ಕದಲ್ಲಿ ಜೋಳ, ಎಲ್ಲ ಬಹುವಿಧದ ಬೆಳೆಗಳನ್ನು ಬೆಳೆದಿರುವಂಥ ಒಂದು ಪ್ರದೇಶ ಇದು. ಇಲ್ಲಿ ಮಳೆಗಾಲ ಅಲ್ಲದೇ ಇದ್ದಂತೂ ಕೂಡ ಈ ಚಳಿಗಾಲದಲ್ಲಿ ಬೆಳೆಯುವಂಥ ಬೆಳೆಗಳು ನೋಡಿ. ಇಲ್ಲಿ ಮನೆಯ ಮಹಿಳೆಯರೆಲ್ಲ ಬುತ್ತಿಯನ್ನು ಏನು ಮಾಡಿದ್ದಾರೆ, ದೇವರಿಗೆ ನೀಡ್ತಾರೆ. ಜೊತೆಗೆ ಬಂದಂಥವರೆಲ್ಲರಿಗೂ ಕೂಡ ಅದನ್ನು ಸಮನಾಗಿ ರೊಟ್ಟಿ, ಕಡುಬು, ಏನೆಲ್ಲ ಉತ್ತರ ಕರ್ನಾಟಕದ ಸಿಹಿ ಭಕ್ಷ್ಯಗಳನ್ನು, ಈ ನಾನಾ ಥರದ ಪಲ್ಯಗಳು, ನಾನಾ ಥರದ ಸೊಪ್ಪುಗಳು ಇವೆಲ್ಲವನ್ನು ನೀಡಿದ್ದಾರೆ. ನೋಡಿ, ಈ ಊಟ ನೋಡಲಿಕ್ಕೆ ಎಷ್ಟು ಖುಷಿಯಾಗಿರುತ್ತೆ ಅಂತಂದರೆ ಊಟ ಮಾಡಲಿಕ್ಕೆ ಇನ್ನೆಷ್ಟು ಚೆನ್ನಾಗಿರಬೇಡ. ಈ ಒಂದು ಆಚರಣೆಯ ಅವಕಾಶ ನಿಮಗೆಲ್ಲ ಸಿಕ್ಕರೆ ಮಿಸ್ ಮಾಡ್ಕೋಬೇಡಿ. Thank you, ಧನ್ಯವಾದಗಳು.